ಯುವಕನೊಬ್ಬ ಪತ್ನಿ ಸೀರೆ ಹಿಡಿದು ಎಳೆದಾಡುತ್ತಿರುವಂತಹ ಸಂದರ್ಭದಲ್ಲಿ ಮಗ ಹಾಗೂ ಪತಿ ಬಿಡಿಸಲು ಹೋದಂಥ ಸಂದರ್ಭದಲ್ಲಿ ಮಗ ಹಾಗೂ ಪತಿಯ ಮೇಲೆ ಹಲ್ಲೆ ಮಾಡಿದ ಹಿನ್ನೆಲೆಯಿಂದ ಹಲ್ಲೆಗೊಳಗಾದ ಪತಿ ಸಾವನ್ನಪ್ಪಿದ ಘಟನೆ ಚಳ್ಳಕೆರೆ ತಾಲೂಕಿನ ಗೋಪನಹಳ್ಳಿ ಗ್ರಾಮದಲ್ಲಿ ಸೋಮವಾರ ಸಂಜೆ ಆರು ಗಂಟೆಗೆ ಘಟನೆ ಜರುಗಿದ್ದು, ಮಂಗಳವಾರ ಬೆಳಗ್ಗೆ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ಚಳ್ಳಕೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇನ್ನು ಗೋಪನಹಳ್ಳಿ ಗ್ರಾಮದ ತಿಪ್ಪೇಸ್ವಾಮಿ ಎನ್ನುವಂತಹ ವ್ಯಕ್ತಿ ಹಲ್ಲೆಗೊಳಗಾಗಿ ಸಾವನ್ನಪ್ಪಿದ ವ್ಯಕ್ತಿ. ಇನ್ನು ಅದೇ ಗ್ರಾಮದ ಶಶಿ ಹಲ್ಲೆ ಮಾಡಿದ ವ್ಯಕ್ತಿಯಾಗಿದ್ದು, ಚಳ್ಳಕೆರೆ ತಾಲೂಕಿನ ಗೋಪನಹಳ್ಳಿ ಗ್ರಾಮದ ಗ್ರಾಮದಲ್ಲಿ ಲಕ್ಕಮ್ಮ ಎನ್ನುವಂಥ ಮಹಿಳೆ ಮನೆಯಲ್ಲಿ ಒಬ್ಬಳೇ ಇರುವಂತಹ ಸಂದರ್ಭದಲ್ಲಿ ಅದೇ ಗ್ರಾಮದ ಶಶಿ ಎನ್ನುವಂಥ ಯುವಕ ಮನೆಗೆ ಏಕಾಏಕಿ ನುಗ್ಗಿ ನೀನು ಚೆನ್ನಾಗಿದ್ದೀಯಾ, ನನಗೆ ಬೇಕು ಎಂದು ಸೀರೆ ಹಿಡಿದು ಎಳೆದಾಡುವಂಥ ಸಂದರ್ಭದಲ್ಲಿ ಲಕ್ಕಮ್ಮನ ಮಗ ದಿನೇಶು ಬಿಡಿಸಲು ಹೋದಂಥ ಸಂದರ್ಭದಲ್ಲಿ ದಿನೇಶ್ ಮೇಲೆ ಶಶಿ ಹಲ್ಲೆ ಮಾಡಿದ್ದಾನೆ. ಆಗ ಲಕ್ಕಮ್ಮನ ಪತಿ ತಿಪ್ಪೇಸ್ವಾಮಿ ಕೂಡ ಬಿಡಿಸಲು ಹೋದಂಥ ಸಂದರ್ಭದಲ್ಲಿ ಶಶಿ ಬೆಂಬಲಿಗ ರಾಜು ಕೂಡ ತಿಪ್ಪೇಸ್ವಾಮಿ ಮೇಲೆ ಹಲ್ಲೆ ಮಾಡಿದ್ದಾನೆ. ಈ ಸಂದರ್ಭದಲ್ಲಿ ಹಲ್ಲೆಗೊಳಗಾದ ತಿಪ್ಪೇಸ್ವಾಮಿ ಮನೆಯಲ್ಲಿ ಚೇರ್ ಮೇಲೆ ಕುಳಿತು ನನ್ನ ಕತೆ ಮುಗೀತು ಎಂದು ಸ್ಥಳದಲ್ಲೇ ಪ್ರಾಣ ಬಿಟ್ಟಿರುವಂತಹ ಘಟನೆ ಜರುಗಿದೆ. ಈ ಕುರಿತು ಚಳ್ಳಕೆರೆ ಪೊಲೀಸ್ ಠಾಣೆಯಲ್ಲಿ ಆರೋಪಿಗಳಾದ ಶಶಿ, ರಾಜು, ಅಶೋಕ್, ಅಂಜಿನಪ್ಪ ಎನ್ನುವಂಥವರ ಮೇಲೆ ಪ್ರಕರಣ ದಾಖಲಾಗಿದ್ದು, ಈ ಚಳ್ಳಕೆರೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸುತ್ತಿದ್ದಾರೆ. ತನಿಖೆ ನಂತರ ಹೆಚ್ಚಿನ ಮಾಹಿತಿ ಕೂಡ ಲಭ್ಯವಾಗಲಿದೆ.